ಬಂಧಿಸಿ, ಬಂಧಿಸಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬೇಕು ಬೇಕು ಬೇಕೇ ಬೇಕು ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಂಧಿಸಿ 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 ಬಂಧಿಸಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಬೇಕೇ ಬೇಕು,
ಬೋಲೋ ಭಾರತ್ ಮಾತಾ ಕಿ. ಬಂಧಿಸಿ.
ನಮ್ಮ ಹ್ಯಾಂಡ್ ಅವರಿಗೆ ಕೊಡ್ಬೇಕು ಅವ್ನು. ನಮ್ಮ ಹ್ಯಾಂಡ್ ಅವರಿಗೆ ಕೊಡ್ಬೇಕು. ಯಾರು ತಪ್ಪು ಅವ್ರಿಗೆ ಶಿಕ್ಷೆ ಕೊಟ್ಟರೆ ನಾವು ಕೊಡ್ತೀವಿ.
ನಮ್ ಜಾತಿ ಆಗ್ಲಿ, ಪಬ್ಲಿಕ್
ಪಬ್ಲಿಕ್ ಗೊತ್ತಾಗ್ಬೇಕು.
ಉಗ್ರ ಹೋರಾಟ ನಡೆಸ್ತೀವಿ, ಬೇಲೂರು ಬಂದ್ ಮಾಡಿಸ್ತೀವಿ, ಉಗ್ರ ಹೋರಾಟ ನಡೆಸ್ತೀವಿ, ಕರ್ನಾಟಕನೇ ಬಂದ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಇದು ಯಾರು ಸಿಗೋವರು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಬಂದ್ ಮಾಡಿಸ್ತೀವಿ. ಬೇಕೇ ಬೇಕು, ಬೇಕೇ ಬೇಕೇ ಬೇಕು.
ಪುರಸಭೆ ಗಣಪತಿ ಅಂತ ಪ್ರಸಿದ್ಧವಾಗಿರುವ ಅತಿ ಪ್ರಾಚೀನವಾದ ಗಣಪತಿ, ನಮ್ಮ ಎಲ್ಲ ಆರಾಧ್ಯ ದೈವ. ದಿನ ಬೆಳಗರೆದ್ರೆ ನಾವು ಒಂದು ಊರು, ಒಂದು ಆ, ದೇಶ ಯಾವುದೇ ಹೋಗ್ಬೇಕಂದ್ರೂ ಕೈ ಮುಗಿದು ಹೋಗುವಂಥ ಒಂದು ಪುಣ್ಯಾತ್ಮ ವಿಗ್ರಹ. ಈ ಇವತ್ತು ಬೆಳಗಿನ ಜಾವ ಯಾರು ಕಿಡಿಗೇಡಿಗಳು ಬಂದು ಆ ಚಪ್ಪಲಿಯನ್ನು ದೇವರ ಹತ್ರ ಇಟ್ಟು ಬೆಳಗಿನ ಜಾವ ಹೋಗಿದ್ದಾರೆ. ಯಾರು ಅನ್ನೋದು ಗೊತ್ತಾಗಿಲ್ಲ. ಇದರ ಬಗ್ಗೆ ನಾವು ಪೊಲೀಸಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇದರ ಬಗ್ಗೆ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು. ಈ ಕಿಡಿಗೇಡಿಗಳು ಯಾರು ಅಂತ ಗುರುತಿಸಿ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನಮ್ಮೆಲ್ಲರ ಇವರೆಲ್ಲರ ಪರವಾಗಿ ನಾವು ಕೇಳ್ಕೊಂತ ಇದೀವಿ. ಕಠಿಣ ಶಿಕ್ಷೆ ಕೊಡಬೇಕು. ಯಾರು ಅನ್ನೋದು ಗುರುತಿಸಿ ಬೇಗ ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.